ಎಲ್ಲರಿಗೂ ನಮಸ್ಕಾರ. ನಾಳೆ ಡಿ ಸಿ ಕಚೇರಿಯಲ್ಲಿ ನಡೆಯುತ್ತಿರುವ ರೈತರ ಸಭೆಯನ್ನು ಉದ್ದೇಶಿಸಿ ಒಂದೆರಡು ಮಾತನಾಡುತ್ತಿದ್ದೇನೆ. ಈಗ ಕೇಂದ್ರ ಸರ್ಕಾರದಿಂದ ಗೋವಿನ ಜೋಳದ ಬೆಲೆ ಎರಡು ಸಾವಿರದ ನಾಲ್ಕುನೂರು ಅಂತ ನಿಗದಿಯಾಗಿದೆ. ಇಲ್ಲಿ ಮಾರ್ಕೆಟ್ನಲ್ಲಿ ಹದಿನೈದು ನೂರು, ಹದಿನ ಒಂದು ಸಾವಿರದ ಐದುನೂರು, ಒಂದು ಸಾವಿರದ ಆರುನೂರು ಎಲ್ಲ ಘೋಷಣೆ ಮಾಡ್ಕೊಂಡು ಅವ್ರು ತೊಗೊಳಕತ್ತಾರ. ಹೊಳ್ಳಿ ಮೊನ್ನೆ ನಮ್ಮ ಬಾಗಲಕೋಟೆ ಡಿಸ್ಟಿಕಲ್ಲಿ ಎಲ್ಲ ಜಮಖಂಡಿ, ಗುರ್ಲಾಪುರ ಅಲ್ಲಿ ಇಲ್ಲಿ ಎಲ್ಲ ಕಬ್ಬಿನ ದರ ಏರಿಸ್ರಿ ಅಂತೇಳಿ ರೈತರು ಪ್ರತಿಭಟನೆ ಮಾಡಿದರು. ಎಲ್ಲರೂ ರೈತರ ಪ್ರತಿಭಟನೆ ಮಾಡೋದಕ್ಕೆ ಸರ್ಕಾರ ಅವ್ರ ಒತ್ತಡವನ್ನು ಮಣಿದು ಮೂರು ಸಾವಿರದ ಮುನ್ನೂರು ರೂಪಾಯಿ ಅವರಿಗೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡ್ತು. ಅದನ್ನು ಏನು ಹೇಳಿದೆ ಅಂದರೆ ಹಾವೇರಿ ಜಿಲ್ಲೆಗೆ ಹೊರತುಪಡಿಸಿ ಅಂತ ಅವ್ರು ಹೇಳಿದಾರೆ. ನಮ್ಮ ಕರ್ನಾಟಕ ರಾಜ್ಯದೊಳಗೆ ಹಾವೇರಿ ಜಿಲ್ಲೆ ಇದೆಯೋ ಇಲ್ವೋ, ನಮ್ಮ ಹಾವೇರಿ ಜಿಲ್ಲೆಯನ್ನು ಕಡೆಗಣನೆ ಮಾಡಿದರೆ ಮುಂದೊಂದು ದಿನ ಸರ್ಕಾರಕ್ಕೆ ಖಡಕ್ಕಾಗಿ ಎಚ್ಚರಿಕೆ ಕೊಡ್ತಿದ್ದೀವಿ. ನಮ್ಮ ಹಾವೇರಿ ಜಿಲ್ಲೆ ಎಷ್ಟು ಶಾಂತಿಯುತವಾಗಿ ಐತಿ ಅಷ್ಟೇ ಉಗ್ರವಾಗಿಯೂ ಇದೆ. ನಮ್ಮ ಉತ್ತರ ಕರ್ನಾಟಕದ ಹೆಬ್ಬಾಗಿಲೆಂದೇ ಬಿರುದು ಪಡೆದಂಥ ಹಾವೇರಿ ಜಿಲ್ಲೆಯನ್ನು ನೀವು ಕಡೆಗಣನೆ ಮಾಡಿದರೆ ಮುಂದೊಂದು ದಿನ ನೀವು ಇದರ ಪ್ರತಿಫಲವನ್ನು ಅನುಭವಿಸಲೇಬೇಕಾಗುತ್ತದೆ. ನಮ್ಮ ಹಾವೇರಿ ಜಿಲ್ಲೆಗೆ, ನಮ್ಮ ಹಾವೇರಿ ಜಿಲ್ಲೆಯ ಕಬ್ಬಿನ ರೈತರಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಬೆಂಬಲ ಬೆಲೆಯನ್ನು ಘೋಷಣೆ ಸಡನ್ಲಿ ಮಾಡಲೇಬೇಕು. ಇಲ್ಲ ಅಂತಂದರೆ ನಾವು ಕನ್ನಡ ಪರ ಹೋರಾಟಗಾರರು, ಕನ್ನಡ ಪರ ಸಂಘಟನೆಗಳೆಲ್ಲರೂ ಸೇರಿ ಹಾವೇರಿ ಜಿಲ್ಲೆಯಾದ್ಯಂತ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತೆ. ಸರ್ಕಾರಕ್ಕೆ ಇದನ್ನ ಸಂದೇಶ ರವಾನೆ ಮೂಲಕ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಜೈ ಕರ್ನಾಟಕ ಮಾತೆ. ಸಿಗ್ಲೇಬೇಕು, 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 ಸಿಗ್ಲೇಬೇಕು. ಜೈ ಜವಾನ್, ಜೈ ಜವಾನ್. ಎಲ್ಲರಿಗೂ ನಮಸ್ಕಾರ.
ಆಯ್ತು. ರೈತರಿಗೆ ಬೆಂಬಲ ಬೆಲೆ ಸಿಗ್ತಾ ಇಲ್ಲ, ಹದಿನೇಳು ರೂಪಾಯಿ. ಸಾಕಷ್ಟು ಗೊಬ್ಬರವನ್ನು ಹಾಕಿ ಇದು ಮಾಡ್ತಾ ಇದ್ದಾರೆ.
ಹಾಂ, ಹೇಳಿ ಸ್ಟಾರ್ಟ್ ಮಾಡಿ.
ಹಾಂ, ಎಸ್, ಓಕೆ, ರೆಡಿ ಇದೆ ಈಗ.
ಹಾಂ, ಬೆಂಬಲ ಬೆಲೆ ಸಿಗ್ಬೇಕಂತಂದ್ರೆ ಅದಕ್ಕೆ ಸರ್ಕಾರ ಹೊಣೆಗಾರ.
ಹ್ಞೂ
ಸರ್ಕಾರ ಮೊನ್ನೆ ನಾವು ಭಾರತೀಯ ಕೃಷಿಕ ಸಮಾಜ ಸಂಯುಕ್ತ ಕರ್ನಾಟಕ ರಾಜ್ಯ ರೈತ ಸಂಘಟನೆಯಿಂದ ತಹಸೀಲ್ದಾರ್ ಮತ್ತು ಡಿ ಸಿ ಡಿ ಸಿ ಅವರಿಗೆ ಮತ್ತು ಈ ಶಾಸಕರ ತ ಸವಣೂರು ತಾಲೂಕು ಶಾಸಕರಿಗೆ, ಡಿ ಸಿ ಅವರಿಗೆ ಮತ್ತು ನಮ್ಮ ಶಿವಾನಂದ ಪಾಟೀಲ ಹಾವೇರಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಮ್ಮ ಸಂಘಟನೆಯ ಮೂಲಕ, ವಿವಿಧ ಸಂಘಟನೆಯ ಮೂಲಕ ನಾವು ಮೊನ್ನೆ ಹೋರಾಟ ಮಾಡಿ ಒಂದು ಮನವಿಯನ್ನು ಅರ್ಪಿಸಿದ್ದೇವೆ.
ಹ್ಞೂ ಹ್ಞೂ ಉಸ್ತುವಾರಿ. ಹ್ಞೂ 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 ಹ್ಞೂ
ಆ ಮನವಿಗೆ ಅವರು ಸ್ಪಂದಿಸ್ತಾಯಿನಿ.
ಹ್ಞೂ
ನಾನು ಸರ್ಕಾರಕ್ಕೆ ಮತ್ತು ಡಿ ಸಿ ಅವರಿಗೆ, ಶಾಸಕರಿಗೆ ಎಲ್ಲರಿಗೆ ತಿಳಿಸಿ ನಿಮ್ಗೆ ಬೆಂಬಲ ಬೆಲೆಯ ಒಂದು ವ್ಯವಸ್ಥೆ ಮಾಡ್ತೇವೆ.
ಹ್ಞೂ
ಇಲ್ಲಿ ಸರ್ಕಾರ ಇದನ್ನು ಬೆಂಬಲ ಬೆಲೆಯ ಒಂದು ಮಾರ್ಕೆಟ್ ಇದಕ್ಕೆ ಎ ಪಿ ಎಮ್ ಸಿಯಿಂದ ಸರ್ಕಾರದಿಂದ ಖರೀದಿ ಆಗುವಂಥ ವ್ಯವಸ್ಥೆ ಮಾಡ್ತೇವೆ ಅಂತ ಮೊನ್ನೆ ತಹಸೀಲ್ದಾರ್ ನಮ್ಗೆ ಮಾತು ಕೊಟ್ಟಾರ. ಅದನ್ನು ನೋಡ್ಬೇಕು. ಹದಿನೈದರ ಮಟ್ಟ ಗಡುವು ಕೊಟ್ಟೇವೆ.
ಗಡುವು. ಎಸ್ ಸರ್, ನೀವು ತಮ್ಮ ಹೆಸರು?
ನನ್ನ ಹೆಸರು ಶಿವಾನಂದ್ ಶಿವಪ್ಪ ಕರೆಗಾರ, ಸಾಕಿನ್ ಚೌಡಾಳ, ತಾಲೂಕು ಸವಣೂರು, ಜಿಲ್ಲಾ ಹಾವೇರಿ.
Yes sir.
ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಅನ್ನು ಪ್ರೆಸ್ ಮಾಡಿ. ಹೆಚ್ಚಿನ ಅಪ್ಡೇಟ್ಸ್ ಪಡೆಯೋದಕ್ಕೆ.